ಕೆಲವೊಬ್ರು ಹೇಳ್ತಾರೆ ನೀವು ಆ ದೇವ್ರಿಗೆ ಹೋಗಿ ಒಳ್ಳೇದಾಗುತ್ತೆ ಅಂತ, ಇನ್ನು ಕೆಲವೊಬ್ರು ಹೇಳ್ತಾರೆ ಇಲ್ಲ ನೀವು ಈ ದೇವ್ರಿಗೆ ಹೋದರೆ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ. ಇದನ್ನು ನೋಡ್ತಾ ಇದ್ದರೆ ತುಂಬಾ ಅಂದರೆ ತುಂಬಾ ಕನ್ಫ್ಯೂಸ್ ಆಗುತ್ತೆ, ಯಾವ ದೇವರಿಗೆ ಹೋಗಬೇಕು ಅಂತ. ನೋಡಿ, ಜನರಿಗೆ ಈ ಥರ ಯಾಕೆ ಅನಿಸುತ್ತೆ? ಒಂದು ದೇವರಿಂದ ಕಷ್ಟ ಎಲ್ಲ ಪರಿಹಾರ ಆಯಿತು ಅಂತ ಯಾಕೆ ಅನಿಸುತ್ತೆ? ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾನೆ ಇದ್ದೀವಿ, ವಿಡಿಯೋ ಮಾಡಿ ಮಾಡಿ ಹಾಕ್ತಾ ಇದ್ದಾರೆ, ಇಲ್ಲಿ ಬನ್ನಿ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡ್ತೀವಿ ಅಂತ ಹೇಳಿ. ನೋಡಿ, ಈ ಕಷ್ಟಗಳು ಏನಿದಾವಲ್ವಾ, ಇದು ಲೈಫಲ್ಲಿ ಇದ್ದಿದ್ದೆ, ಇಂಥವ್ರಿಗೆ ಇಲ್ಲ ಅನ್ನೋ ಹಾಗಿಲ್ಲ, ಪ್ರತಿಯೊಬ್ಬರಿಗೂ ಇದ್ದಿದ್ದೆ. ಒಂದು ಕಷ್ಟ ಇಲ್ಲಿಗೆ ಪರಿಹಾರ ಆಯಿತು ಅಂದರೆ ಇನ್ನೊಂದು ಶುರು ಆಗ್ತಾನೇ ಇರುತ್ತೆ. ಕಷ್ಟಕ್ಕೆ ನಾವು ಯಾಕೆ ಹೆದರ್ತೀವಿ ಅಂತಂದರೆ ಕಷ್ಟ ಬರಬಾರ್ದು ಅಂತ ಅಂದ್ಕೊತೀವಿ. ಹಾಗಾಗಿನೇ ಒಂದು ಸಣ್ಣ ಕಷ್ಟ ಬಂದರೆ ಸಾಕು, ಅಯ್ಯೋ ನನಗೇನೋ ದೊಡ್ಡ ತೊಂದರೆ ಆಗಿದೆ ಅನ್ನೋ ಒಂದು ರೀತಿಯಲ್ಲಿ ವರ್ತಿಸ್ತೀವಿ. ನೋಡಿ, ಒಂದು ಕಷ್ಟ ಶುರುವಾಯಿತು ಅಂದರೆ ಅದಕ್ಕೆ ಒಂದು ಟೈಮಿಂಗ್ ಇರುತ್ತೆ, ರೈಟ್? ಕಷ್ಟ ಹಾಗೇ ಇರೋದಿಲ್ಲ, ಒಂದಲ್ಲ ಒಂದು ದಿವಸ ಅದು ಹೋಗೇ ಹೋಗುತ್ತೆ, ಅದಕ್ಕೆ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಆ ಒಂದು ಪರಿಹಾರಕ್ಕೂ ಒಂದು ಟೈಮ್ ಇದ್ದೇ ಇರುತ್ತೆ. ಕಷ್ಟ ಶುರುವಾಗೋದಕ್ಕೂ ಮತ್ತು ಎಂಡ್ ಆಗೋದಕ್ಕೂ ಇವು ಎರಡಕ್ಕೂ ಒಂದು ಟೈಮಿಂಗ್ ಅನ್ನೋದು ಇದ್ದೇ ಇರುತ್ತೆ. ನೋಡಿ, ಇವಾಗ ಕಷ್ಟ ಶುರುವಾಗಿದೆ ಅಂತ ಅಂದ್ಕೊಳ್ಳಿ. ಆಗ ನಾವೇನು ಮಾಡ್ತೀವಿ, ನಮ್ಮ ಕಷ್ಟ ಪರಿಹಾರ ಆಗಬೇಕು ಅಂತ ಹೇಳಿ ತುಂಬ ದೇವಸ್ಥಾನಕ್ಕೆ, ಸ್ವಾಮೀಜಿಗಳ ಹತ್ರ, ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾನೆ ಇರ್ತೀವಿ. ಹೀಗೆ ಹೋಗ್ತಾ ಇರಬೇಕಾದ್ರೆ ಯಾವುದೋ ಒಂದು ಜಾಗದಲ್ಲಿ ಯಾವುದೋ ಒಂದು ಜಾಗದಲ್ಲಿ ನಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ಆವಾಗ ನಾವು ಏನು ಅನ್ಕೊತೀವಿ ಅಂದರೆ, ಹೌದು ನಾನು ಈ ಜಾಗಕ್ಕೆ ಬಂದಿದ್ದಕ್ಕೇ ನನ್ನ ಕಷ್ಟ ಪರಿಹಾರ ಆಯಿತು ಅಂತ ಅನ್ಕೊತೀವಿ. ಆದರೆ ನೋಡಿ ಸ್ನೇಹಿತರೆ, ನಮ್ಮ ಕಷ್ಟ ಯಾವಾಗ ಮುಗಿಬೇಕು ಅನ್ನೋದೊಂದು ಟೈಮಿಂಗ್ ಇರುತ್ತಲ್ವ, ಆ ಟೈಮ್ ಅದಾಗಿರುತ್ತೆ. ಅದಕ್ಕಿಂತ ಮುಂಚೆ ತುಂಬಾ ಸುತ್ತಾಡ್ತಾನೇ ಇರ್ತೀವಿ, ರೈಟ್? ಆ ಒಂದು ಟೈಮಿಂಗು ಬಂದಿರೋದಿಲ್ಲ ಇನ್ನು. ಎಲ್ಲಿ ಆ ಟೈಮ್ ಪರಿಹಾರ ಆಗೋ ಒಂದು ಟೈಮ್ ಬರುತ್ತೋ ಅಲ್ಲಿಗೆ ಆ ಒಂದು ಕಷ್ಟ ಪರಿಹಾರ ಆಗುತ್ತೆ. ಎಲ್ಲ ಕಷ್ಟಗಳಿಗೂ ಒಂದು ಪರಿಹಾರ ಇದ್ದೇ ಇರುತ್ತೆ. ಇರಲಿ, ಈಗ ನಂದೊಂದು ಪ್ರಶ್ನೆ ಏನು ಅಂತಂದರೆ, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದಾಗ ಮಾತ್ರ ನನ್ನ ಕಷ್ಟ ಅಲ್ಲಿ ಪರಿಹಾರ ಆಯಿತು, ಇಲ್ಲ ನನಗೆ ಮಕ್ಕಳಾಗಿದ್ದಿಲ್ಲ ಅಲ್ಲಿಗೆ ಹೋದಾಗ ಮಕ್ಕಳಾದವು, ನನಗೊಂದು ಅನಾರೋಗ್ಯ ಇತ್ತು ಅಲ್ಲಿಗೆ ಹೋದಾಗ ಪರಿಹಾರ ಆಯಿತು ಅಂತ ಯಾರು ಅನ್ಕೊತೀರೋ ಅವರಿಗೆ ನನ್ನದೊಂದು ಪ್ರಶ್ನೆ ಏನು ಅಂತಂದರೆ, ಇದಕ್ಕಿಂತ ಮುಂಚೆ ಈ ನಡುವೆ ನೀವು ಹುಟ್ಟಿದಾಗಿಂದ ಹಿಡಿದು ಇಲ್ಲಿವರೆಗೆ ಏನು ಜೀವನ ಮಾಡಿದ್ದೀರಲ್ವ, ಈ ನಡುವೆ ತುಂಬ ಕಷ್ಟಗಳು ಬಂದಿರ್ತವೆ ಮತ್ತು ಅವುಗಳು ಪರಿಹಾರ ಕೂಡ ಆಗಿರ್ತವೆ, ರೈಟ್? ಆ ಒಂದು ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿದ ದೇವರು ಯಾರು? ಇವತ್ತು ಯಾವುದೋ ಒಂದು ಸಣ್ಣ ಸಮಸ್ಯೆ ಪರಿಹಾರ ಆಯಿತು ಆ ಜಾಗದಲ್ಲಿ ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡು ಅದೇ ಸತ್ಯ ಅಂತ ನಂಬ್ತಿದ್ದೀರಿ ಅಂತಂದರೆ, ಈ ಹಿಂದೆ ನಿಮ್ಮನ್ನು ಪಾಲನೆ ಪೋಷಣೆ ಮಾಡಿದ ದೇವರು, ಆ ಒಂದು ಶಕ್ತಿ ಯಾವುದು? ಸ್ನೇಹಿತರೆ, ಜಾಸ್ತಿ ಕನ್ಫ್ಯೂಸ್ ಆಗಬೇಡಿ. ಈ ಭೂಮಿ ಮೇಲೆ ವಾಸಿಸುತ್ತಿರುವ ಪ್ರತಿಯೊಬ್ಬರಿಗೂ, ಸಕಲ ಜೀವಿಗಳಿಗೂ ಒಂದೇ ಶಕ್ತಿ ಇದೆ, ಒಬ್ಬನೇ ಭಗವಂತ.
ರೈಟ್? ಅವನೇ ಕಷ್ಟಗಳನ್ನು ಕೊಡ್ತಾನೆ, ಅವನೇ ಆ ಕಷ್ಟಗಳಿಗೆ ಪರಿಹಾರ ಕೂಡ ಅವನೇ ಕೊಡ್ತಾನೆ. ಹಾಗಾಗಿ ಯಾರೋ ಒಂದು ಜಾಗದಲ್ಲಿ ಒಂದು ಶಕ್ತಿ ಇದೆ, ಆ ಒಂದು ಸ್ವಾಮೀಜಿ ಹತ್ರ ಶಕ್ತಿ ಇದೆ, ಈ ಒಂದು ತಾಯ್ತದಲ್ಲಿ ಶಕ್ತಿ ಇದೆ, ಈ ಒಂದು ನಿಂಬೆಹಣ್ಣಿನಲ್ಲಿ, ಈ ಒಂದು ಸರದಲ್ಲಿ ಶಕ್ತಿ ಇದೆ ಅಂದ್ಕೊಳ್ಳೋದು ನಮ್ಮದೊಂದು ಮೂರ್ಖತನ ಅಷ್ಟೇ. ನೋಡಿ, ಮೇಲೊಬ್ಬ ದೊಡ್ಡ ಭಗವಂತ ಇದ್ದಾನೆ. ನೋಡಿ, ನಾವು ಇಲ್ಲಿ ಕೆಳಗಡೆ ಎಷ್ಟೇ ದೇವರುಗಳನ್ನು ಪೂಜೆ ಮಾಡ್ತಾ ಇದ್ದರೂ ಕೂಡ ಪೂಜೆ ಮಾಡ್ತಾ ಇದ್ದರೂ ಕೂಡ ಎಮೋಷ್ನಲಿ, ರೈಟ್, ಎಮೋಷ್ನಲಿ ಒಬ್ರಿಗೆ ಏನಾದ್ರು ಹೇಳಬೇಕಾದ್ರೆ ಮೇಲೊಬ್ಬ ದೇವರಿದ್ದಾನೆ ಅಂತ ಮೇಲ್ಗಡೆ ಬೆಟ್ಟು ಮಾಡಿ ತೋರಿಸ್ತೀವಿ. ಕೆಳಗಡೆ ಎಷ್ಟೇ ದೇವರುಗಳ ಪೂಜೆ ಮಾಡಿದರೂ ಆ ದೇವರುಗಳ ಹೆಸರು ನಮ್ಮ ಬಾಯಲ್ಲಿ ಬರೋದೇ ಇಲ್ಲ ಆ ಒಂದು ಟೈಮಲ್ಲಿ. ಯಾಕೆ ಮೇಲುಗಡೆ ಎತ್ತಿ ದೇವರೊಬ್ಬ ಇದ್ದಾನೆ, ಅವನು ನೋಡ್ತಾನೆ, ಅವನು ನೋಡ್ಕೊತಾನೆ, ಅವನು ಸುಮ್ಮನೆ ಬಿಡೋದಿಲ್ಲ ಅಂತ ನಾವು ಹೇಳಿ ಹೇಳ್ತೀವಿ. ಯಾಕೆ ಅಂದರೆ ಅದು ನಮ್ಮಲ್ಲೇ ಇದೆ, ರೈಟ್? ಎಲ್ಲರ ಒಂದು ಮನಸ್ಸಲ್ಲೇ ಇದೆ ಅದು. ಅದು ಯಾಕೆ ದೂರ ಆಗಿದೆ ಅಂತಂದರೆ, ಈ ಒಂದು ಸಮಾಜದಲ್ಲಿ ಕೆಲವೊಂದು ಆಚಾರ ವಿಚಾರಗಳನ್ನು ನಾವು ಪಾಲಿಸ್ತಾ ಇದ್ದೀವಿ, ಸಾಕಷ್ಟು ದೇವರುಗಳನ್ನು ಪೂಜೆ ಮಾಡ್ತಾ ಇದ್ದೀವಿ, ಸಾಕಷ್ಟು ಸ್ವಾಮೀಜಿಗಳ ಹತ್ರ ಹೋಗ್ತಾ ಇರ್ತೀವಿ, ಅವ್ರೇನು ಹೇಳ್ತಾರೋ ಅದನ್ನು ಕೇಳ್ತೀವಿ, ಇವ್ರು ಏನು ಹೇಳ್ತಾರೋ ಇದನ್ನು ಕೇಳ್ತೀವಿ, ಅಲ್ಲಿ ಶಕ್ತಿ ಇದೆ ಅಂತಂದರೆ ಅದನ್ನು ನಂಬ್ತೀವಿ, ಎಲ್ಲದನ್ನು ನಂಬ್ತೀವಿ. ಈ ಥರ ನಂಬಿಕೆಗಳಿದ್ದಾಗ ಮೇಲೊಬ್ಬ ಇರೋ ಭಗವಂತನ ನಾವು ಮರೆಯೋ ಒಂದು ಚಾನ್ಸಸ್ ಇರುತ್ತೆ. ಇದು ತುಂಬಾ ಅಂದರೆ ತುಂಬಾ ದೊಡ್ಡ ಪಾಪ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ನೇಹಿತರೆ, ಇದ್ದದ್ದನ್ನು ಇದ್ದಾಗೆ ನೋಡಬೇಕಷ್ಟೇ. ಇದ್ದದ್ದನ್ನು ಇದ್ದಾಗೆ ನೋಡೋಕ್ಕೆ ಕಷ್ಟ ಏನಿಲ್ಲ, ತುಂಬ ಸುಲಭ. ಏನಾರು ಇಲ್ಲದನ್ನು ನಾವು ಊಹಿಸ್ಕೊತೀವಿ, ಇದೆ ಅಂತ ನಾವು ಏನಾರು ಭಾವಿಸ್ತೀವಿ ಅಂತಂದರೆ ಇನ್ನೂ ಅದಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಡಬೇಕು. ಇದ್ದದ್ದನ್ನು ದೇವರು ಮೇಲ್ಗಡೆ ಇದ್ದಾನೆ, ಕಣ್ಣಿಗೆ ಕಾಣೋದಿಲ್ಲ, ಎಲ್ಲರ ಎಲ್ಲರ ದೇವರು ಒಬ್ಬನೇ, ರೈಟ್? ಇದು ನ್ಯಾಚುರಲ್ ಅಲ್ವಾ?